ಇದು ನನ್ನ ಉದ್ದೇಶ ಇಷ್ಟೇ, ಅವರಲ್ಲಿ ಲೋಕಲಲ್ಲಿ ಇರ್ತಕ್ಕಂಥ ಒಳ್ಳೊಳ್ಳೆ ತಳಿಗಳನ್ನು ಉಳಿಸ್ಬೇಕು.
ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಇವತ್ತೇನು ಹೇಳ್ಕೊಡ್ತೀರಾ?
ಇವತ್ತು ನಾವು ಗಂಜಾಮ್ ಅಂಜೂರ ಗಿಡಕ್ಕೆ ಇಟಾಲಿಯನ್ ಅಂಜೂರನ ಬಡ್ ಮಾಡೋದ್ರ ಬಗ್ಗೆ ಮಾಡೋಣ ಅಂತ. ಸೊ ಇಷ್ಟು ದಿವಸ ಬಡ್ ಅಂದರೆ ಕಣ್ಣು ಕಸಿ ಅಂತ ಕರಿತೀವಿ.
ಬಡ್ ಅಂದರೆ ಏನು?
ಸೊ ಇಲ್ಲಿ ನೋಡಿ, ಕಣ್ಣುಗಳು ಈ ರೀತಿ ಇರ್ತವೆ. ಇದು ಹಲಸಿನ ಮರ, ಹಲಸಿನ ಗಿಡದಲ್ಲಿ ತುಂಬ ಹೆಚ್ಚು ಇವತ್ತು ಕಸಿ ಆಗ್ತಾ ಇರ್ತಕ್ಕಂಥದ್ದು ಬಡ್ ಗ್ರಾಫ್ಟೆ. ಮತ್ತು ಮೂಸುಂಬೆನಲ್ಲಿ, ನಿಂಬೆನಲ್ಲಿ, ಗುಲಾಬಿನಲ್ಲಿ ಇವೆಲ್ಲ ಮಾಡ್ತಾ ಇರೋದು ಬಡ್ ಗ್ರಾಫ್ಟಿಂದಿಂದನೇ ಹೆಚ್ಚಿನ ಪ್ರಮಾಣದಲ್ಲಿ ಕಸಿದು ಕೆಲಸ ನಡೀತಾ ಇರ್ತಕ್ಕಂಥದ್ದು. ಸೊ
ಇದಕ್ಕೂ ಮಾಮೂಲಿ ಗ್ರಾಫ್ಟಿಂಗ್ ಇಷ್ಟು ದಿನ ಒಂದು ಮೂರು ಥರ ಮೆಥಡ್ ಹೇಳ್ಕೊಟ್ಟಿದ್ದೀರಲ್ಲ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ?
ಇದರಲ್ಲಿ ಸಣ್ಣ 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 ಇಷ್ಟುದ್ದ ಕಡ್ಡಿನಲ್ಲಿ ನೋಡಿ, 1 2 3 4 5 5 ಕಣ್ಣುಗಳಿದೆ. ಇಷ್ಟುದ್ದದ ಕಡ್ಡಿನಲ್ಲಿ ಮೊದಲೆಲ್ಲ ನಾವು ಒಂದು ಗಿಡ ಮಾಡ್ತಿದ್ವಿ. ಇಲ್ಲಿ 5 ಕಣ್ಣಿರೋದ್ರಿಂದ 5 ಗಿಡ ಮಾಡ್ಬೋದು,
ಸೊ ಸಯಾನ್ ಕಮ್ಮಿ ಬಳಸ್ಕೊಂಡು ಜಾಸ್ತಿ ಗಿಡಕ್ಕೆ,
ಜಾಸ್ತಿ ಮಾಡ್ಬೋದು. ಸೊ ಇದು ಇದರಲ್ಲಿರೋ ಸಿಂಪಲ್ ಟೆಕ್ನಿಕ್ಸ್ ಇದು. ಸೊ ನಾವು ಈ ರೀತಿನಲ್ಲಿ ಬಳಸ್ಕೊಂಡಿದ್ದೆ ಆದರೆ ತುಂಬ
ಅಂದರೆ ಬರೀ ಒಂದು ಕಣ್ಣು ಹಾಕೋದ್ರಿಂದ ಒಂದು ಗಿಡನೇ ಸೃಷ್ಟಿಯಾಗುತ್ತೆ.
ಸೃಷ್ಟಿ ಆಗುತ್ತೆ. ಇದರಲ್ಲಿ
ಅಂದರೆ ಇದರಲ್ಲಿ ಗ್ರೋತ್ ಏನಾದರೂ ಸ್ಲೋನಾ ಬೇರೆದಕ್ಕಿಂತ?
ಏನಿಲ್ಲ, ಎಲ್ಲ ನಾರ್ಮಲಾಗೆ ನಡೆಯುತ್ತೆ. ಗ್ರೋತು ಆ ಥರ ಏನು ಸ್ಲೋಗಿ ಏನು ಅನ್ಸೋದಿಲ್ಲ, ನಾರ್ಮಲಾಗೆ ಗ್ರೋತು ಇರುತ್ತೆ.
ಸಕ್ಸಸ್ ರೇಟು
ಸಕ್ಸಸ್ ರೇಟನ್ನು ಕೂಡ ಚೆನ್ನಾಗಿರುತ್ತೆ, ಮೋರ್ ದೆನ್ 80% ಇರುತ್ತೆ. ನಾವು ಮಾಡೋ ಕಾಲಮಾನ ಚೆನ್ನಾಗಿರಬೇಕು ಅಷ್ಟೇ. ಸೊ ಈಗ ನಾವು ಇಲ್ಲಿ
ಯಾವ ಕಾಲದಲ್ಲಿ ಮಾಡ್ಬೇಕು ಇದನ್ನು ಫಸ್ಟು?
ತಂಪಾದ ವಾತಾವರಣ ಇರೋದು ಜೂನ್ ಜುಲೈ ತಿಂಗಳಲ್ಲಿ. ಆ ಟೈಮ್ನಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಒಳ್ಳೆಯ ಸಕ್ಸಸ್ ರೇಟು ಸಿಗುತ್ತೆ.
ಮತ್ತು ಸಯಾನನ್ನು ಹೆಂಗೆ ಸೆಲೆಕ್ಟ್ ಮಾಡೋದು?
ಸಯನ್ಗಳನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಎಲ್ಲ ಸಯನ್ಗಳಲ್ಲೂ ಮೋರ್ ನಮಗೆ ಈ ಥರ ಕಣ್ಣುಗಳು ಇರ್ತಕ್ಕಂಥ ಸಯನ್ಗಳನ್ನು ನಾವು ಸೆಲೆಕ್ಟ್ ಮಾಡಬೇಕು. ಒಂದೊಂದು ಮರಕ್ಕೆ ಒಂದೊಂದು ರೀತಿ ಕಸಿ ಮಾಡಬೇಕಾದ್ರೆ ಒಂದೊಂದು ರೀತಿ ಮೆಥಡ್ ಇರುತ್ತೆ. ಸೊ ಇಲ್ಲಿ ನಾವು ಈಗ ಬಡ್ ಗ್ರಾಫ್ಟ್ ಮಾಡ್ಬೇಕಾದ್ರೆ ಉಬ್ಬಿರ್ತಕ್ಕಂಥ ಕಣ್ಣುಗಳಿರೋ ಅಂಥ ಸಯನ್ಗಳನ್ನು ತಗೊಂಡ್ರೆ ತುಂಬ ಚೆನ್ನಾಗಿ ಸಕ್ಸಸ್ ರೇಟು ಇರುತ್ತೆ. ಹಾಗಾಗಿ ನಾವು ಈ ಉಬ್ಬಿರ್ತಕ್ಕಂಥ ಕಣ್ಣಿನ ಭಾಗಗಳನ್ನು ನಾವಿದರಲ್ಲಿ ತಗೊಳ್ತಾ ಇದ್ದೀವಿ.
ಸೊ
ಹಣ್ಣು ಬಂದಿರತಕ್ಕಂಥ ಮರದಿಂದ ನಾವು ಬಡ್ಡನ್ನು ತಗೋಬೇಕು. ಹಣ್ಣು ಬಂದಿಲ್ಲದೆ ಇರೋದು ತಗೊಳ್ಳೋದ್ರಿಂದ ಏನೂ ಉಪಯೋಗ ಆಗ.
ಹಣ್ಣು ಬಿಟ್ಟಾದ್ಮೇಲೆ ಹಣ್ಣು,
ಹೌದು, ಹಣ್ಣು ಬಿಟ್ಟ ನಂತರ ಯಾವುದೇ ರೋಗ ಇಲ್ಲದೆ ಇರತಕ್ಕಂಥ ಸಯನನ್ನು ಮರದಿಂದ ನಾವು ಕಣ್ಣನ್ನು ತಗೊಂಡದ್ದೇ ಆದರೆ ಒಂದು ಒಳ್ಳೆಯ ಆರೋಗ್ಯಕರವಾದಂತಹ ಗಿಡ ಉತ್ಪತ್ತಿಯಾಗತ್ತೆ.
ಸೊ ಅದರ ಜಾತಿ ಅದಕ್ಕೆ ಮಾತ್ರ ಅಲ್ವಾ?
ಹಾಂ, ಹೌದು ಹೌದು, ಆಯಾ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ನಾವು ಆಯ್ಕೆ ಮಾಡಿಕೊಳ್ಳೋದು ಉತ್ತಮ.
ಓಕೆ. ಸೊ ಈಗ ಹಣ್ಣು ಈಗ ಹಾರ್ವೆಸ್ಟ್ ಮಾಡಾದ್ಮೇಲೆ ನೆಕ್ಸ್ಟ್ ಚಿಗುರು ಬರೋಕ್ಕೆ ಮೊದಲು ಆ ಟೈಮಲ್ಲೂ ಮಾಡ್ಬೋದು.
ಹೌದು, ಹಾರ್ವೆಸ್ಟ್ ಮಾಡಿದ್ಮೇಲೆ ಈ ಹಣ್ಣು ಹಾರ್ವೆಸ್ಟ್ ಆದ ನಂತರ ತಗೊಳ್ಳೋದಿದೆಯಲ್ಲ ಅದು ಬೆಸ್ಟು. ಒಂದು 15-20 ದಿನ ಬಿಟ್ಟು ರೆಸ್ಟಲ್ಲಿ ಇರುತ್ತಲ್ಲ ಆ ಟೈಮಲ್ಲಿ ತಗೋಬೇಕು. ಆಗ ಕಣ್ಣುಗಳು ಹೊಸ ಹೊಸ ಕಣ್ಣುಗಳು ಬರೋ ಅಂಥ ಸಂದರ್ಭ. ಆ ಟೈಮಲ್ಲಿ ಚೆನ್ನಾಗಿ ಕಣ್ಣುಗಳು ಉಬ್ಬಿರ್ತವೆ. ಈಗ ಇದು ಅಷ್ಟೇ, ಈಗ ನೋಡಿ ಹೊಸ ಕಣ್ಣುಗಳು ಈಗ ಈಗ ಇಟಾಲಿಯನ್ ಇರ್ಬೋದು ಅಥವಾ ಗಂಜಾಮ್ ಇರ್ಬೋದು, ಇದು ಎಲ್ಲ ತಳಿಗಳು ಆಯಾ ಚಳಿಗೆ ಎಲೆನ ಉದುರಿಸ್ಕೊಂಡಿದ್ದಾವೆ. ಈ ಚಳಿ ಶುರುವಾದ ತಕ್ಷಣ ಉದುರಿಸ್ಕತ್ತೆ. ಜನವರಿ ಫೆಬ್ರವರಿನಲ್ಲಿ ಹೊಸ ಚಿಗುರು ಬರುತ್ತೆ. ಅಲ್ಲಿ ತನಕ ನಾವು ಉಪಯೋಗಿಸ್ಕೊತಾ ಇರೋದು. ಈಗ ಕಣ್ಣು ಉಬ್ಬಿದೆ, ನ್ಯಾಚುರಲ್ ಆಗಿ ತನ್ನ ಗ್ರೋತನ್ನು ಡೆವಲಪ್ ಮಾಡ್ಕೊತಾ ಇದೆ. ಆ ಟೈಮಲ್ಲಿ ನಾವು ಆ ಕಡೆಯಿಂದ ಈ ಕಡೆಗೆ ಶಿಫ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ. ಇನ್ನು ಆ ಥರದ್ದೇನು ಬೇಕಾಗಿಲ್ಲ, ಅದರೊಳಗಡೆನೇ ಇರುತ್ತೆ.
ಇದಕ್ಕೇನಾದರೂ ಹಾರ್ಮೋನ್ಸ್ ಆ ಥರ ಏನಾದರೂ ಬಳಸ್ಬೇಕು?
ನಾವೇನು ಕೃತಕವಾಗಿ ಹಾಕಬೇಕಾದಂಥ ಅವಶ್ಯಕತೆ ಇರೋದಿಲ್ಲ.
ಓಕೆ.
ಸೊ ಈಗ ನಮ್ಮ ಬಾಡಿನಲ್ಲಿ ಹೇಗೆ ಏಟಾದಾಗ ಅಥವಾ ಹರಿದೋದಾಗ ಚರ್ಮ ತನ್ನನ್ನು ತಾನು ಕೂಡಿಸ್ಕೊತದೋ ಹಾಗೆ ಅದ್ರ ಬಾಡಿನಲ್ಲೂ ಆ ಒಂದು ಕೆಲಸ ನಡೆಯುತ್ತೆ ಅಷ್ಟೆ.
ಮತ್ತು ಬೇರೆ ಗ್ರಾಫ್ಟಿಂಗಲ್ಲಿ ಗಿಡಕ್ಕೆ ಗಾಯ ಜಾಸ್ತಿ ಆಗುತ್ತೆ, ಇದಕ್ಕೆ ಸ್ವಲ್ಪ ಕಮ್ಮಿ ಅಲ್ವಾ?
ಹೌದು, ಇದು ಎಷ್ಟು ಬೇಕು ಅಷ್ಟೇ ಮಾಡೋದು. ಈಗ ನಾವು ಕಣ್ಣು ಕಸಿ ಮಾಡಬೇಕಾದ್ರೆ ಎಷ್ಟು ಚರ್ಮನ ತಗೊಂಡಿರ್ತೀವಿ ಅಷ್ಟು ಮಾತ್ರ ನಾವು ಇದು ಮಾಡ್ತೀವಿ. ಸೊ ಇಲ್ಲಿ ನೋಡಿ, ಇಷ್ಟನ್ನು ಮಾತ್ರ ತಗೋತೀವಿ. ಈಗ ಇದು ಎಷ್ಟಿದೆ,
ಸೊ ಇದ್ರಲ್ಲಿ ಬರೀ ಚರ್ಮ ಅಂತ ತಗೊಂತ ಇಲ್ಲ, ಅದ್ರ ಜೊತೆ ಸ್ವಲ್ಪ.
ಅದರ ಜೊತೆ ಸ್ವಲ್ಪ ಇದನ್ನು ತಗೋತಾ ಇದ್ದೀವಿ. ಸೊ ಇಲ್ಲಿ ನೋಡಿ ಮಾಡಿಬಿಡಿ, ಇದನ್ನು ನಾವು ಈ ಚರ್ಮ ಎಷ್ಟಿದೆ ಅಷ್ಟನ್ನು ನಾವೇನು ಮಾಡಬೇಕಾಗತ್ತೆ, ಕೆಳಗಡೆ ಹೋಗ್ಬೇಕು.
ಹಾಂ, ಸೊ ಅದೇ ಸೈಜು ಅದೇ ಆಳ.
ಸೊ ಅದೇ ಸೈಜು ಇದರಲ್ಲಿ. ಸೊ ಇದು ಇಲ್ಲಿ ನೋಡಿ, ಈ ರೀತಿ ಈ ರೀತಿ ತೆಗೆದು ನೋಡಿ, ಈ ರೀತಿ ಇಲ್ಲಿ ಕುಂಡಿಸಿದ್ರೆ ಸಾಕು. ಈ ರೀತಿ ಕಣ್ಣು ಅಲ್ಲಿ ಒತ್ಕೊಳ್ಳೋ ರೀತಿಯಲ್ಲಿ ಮಾಡ್ಕೋಬೇಕು. ಈ ಮಧ್ಯ ಭಾಗ ಒಂದು ಸ್ವಲ್ಪ ಉಬ್ಬಿದರೆ ಅದನ್ನು ಹಿಂಗೆ ಕೆರೆದು ಇಲ್ಲಿ ಕೂರಿಸ್ಕೊಳ್ಳೋದು.
ಏನು ಸರ್ಜರಿ ಮಾಡೋ ಥರ.
ಇದು ಸರ್ಜರಿ ಥರನೇ. ಏನು
ಯಾವ ಭಾಗದ ಫೇಸ್ ಮಾಡಬೇಕು ಬಡ್ಡು?
ಬಡ್ಡು ನಾವು ಎಳಸಾಗಿರೋ ಭಾಗದಿಂದನೇ ತಗೋಬೇಕು.
ಅಲ್ಲಲ್ಲ, ಯಾವ ಕಡೆ ಫೇಸ್ ಮಾಡಬೇಕು ಅಂತ ಉಲ್ಟಾ ಯಾವಾಗಲೂ ಮೇಲ್ಗಡೆ ಇರಬೇಕು.
ಮೇಲಕ್ಕಿರಬೇಕು, ಕಣ್ಣು ಇದು ಮೇಲಕ್ಕಿರಬೇಕು.
ಹಾಂ,
ಕಣ್ಣು ಮೇಲಕ್ಕಿರೋ ರೀತಿಯಲ್ಲೇ ತಗೊಂಡು ಮಾಡಬೇಕು.
ಆ ಕಣ್ಣನ್ನು ಸೇರಿಸಿ ಕಟ್ತೀರಾ ಪ್ಲಾಸ್ಟಿಕ್ ಇವಾಗ?
ಇಲ್ಲ ಕಣ್ಣನ್ನು ಹೊರಗಡೆ ಬಿಟ್ಬಿಡ್ತೀವಿ ಇದರಲ್ಲಿ ಬೆಳೆಯೋಕ್ಕೆ.
ಹಾಂ ಹಾಂ.
ಉಳಿದ ಭಾಗನಿಗೆ ನಾವು ಟೈಟಾಗಿ ಕಟ್ತಾಯಿದ್ದೀವಿ. ಸೊ ಇಲ್ಲಿ ನೋಡಿ, ಆ ಕಣ್ಣು ಈಚೆಗೆ ಬಿಡ್ತಿದ್ದೀವಿ, ಉಳಿದ ಭಾಗನ ಟೈಟಾಗಿ ಕಟ್ತಾಯಿದ್ದೀವಿ.
ಇದಕ್ಕೇನಾದ್ರು ಗಮ್ಮು ಗಿಮ್ಮು ಅಂತ ಅನ್ಸ್ ನೋಡಕ್ ನೋಡ
ಏನು ಗಮ್ಮು ಗಿಮ್ಮು ಏನು ಬೇಕಾಗಿಲ್ಲ, ಇದು ನ್ಯಾಚುರಲ್ ಆಗಿ ರಿಕವರ್ ಆಗುತ್ತೆ, ಹೀಲ್ ಆಗುತ್ತೆ. ಮನುಷ್ಯನ ಬಾಡಿನಲ್ಲಿ ಹೆಂಗೆ ಹೀಲ್ ಆಗುತ್ತೋ ಹಾಗೆ ಇಲ್ಲೂ ಹೀಲ್ ಆಗುತ್ತೆ.
ಮನುಷ್ಯನ ಬಾಡಿಲಿ ಹೀಲ್ ಮಾಡಕ್ ಆಂಟಿಬಯೋಟಿಕ್ಸ್ ಪೌಡರ್ ಇರುತ್ತಲ್ಲ, ಆ ಥರ ಇದ್ರಲ್ಲಿ ಏನಾದ್ರು ಬಳಸ್ಬೇಕು.
ಹಾಂ, ಆ ಥರದ್ದೇನು ಬೇಕಿಲ್ಲ. ಆ್ಯಕ್ಚುಲಿ ನಾವು ಮನುಷ್ಯ ತಡ್ಕೊಳಕ್ಕಾಗದೆ ಎಲ್ಲನೂ ಇಮಿಡಿಯೇಟಾಗಿ ರಿಕವರ್ ಆಗಬೇಕು ಅನ್ನೋ ಕಾರಣಕ್ಕೆ ನಾವೆಲ್ಲ ಆ್ಯಂಟಿಬಯೋಟಿಕ್ಕು ಮತ್ತು ಅದರ ಡೆವಲಪ್ಮೆಂಟ್ಗೆ ಎಲ್ಲದಕ್ಕೂ ಮೆಡಿಸನ್ ತಗೊಂಡು ಮಾಡ್ತೀವಿ. ಬಟ್ ಗಿಡಗಳು ಅವಿನ್ನೂ ಮನುಷ್ಯನಷ್ಟು ಹದಗೆಟ್ಟಿಲ್ಲ ಹೇಳ್ಬೇಕಂದ್ರೆ, ಹಾಗಾಗಿ ಅವು ನ್ಯಾಚುರಲ್ ಆಗೇ ರಿಕವರ್ ಆಗ್ತವೆ.
ಇದು ಮಾಡಾದ್ಮೇಲೆ ಎಷ್ಟು ದಿನ ವೆಯ್ಟ್ ಮಾಡಬೇಕು? ಏನು ನೀರು ಗೀರ್ ಬಿದ್ದರೆ ಏನೂ ಆಗಲ್ವಾ?
ಹಾಂ, ಏನಾಗಲ್ಲ, ಈಗ ಸದ್ಯಕ್ಕೆ ಏನಾಗ ಅಂತ ಪ್ರೋಸೆಸ್ ಇಲ್ಲ. ಈಗ ಅದು ನೀಟಾಗಿ ನಾವು ಬ್ಯಾಂಡೇಜ್ ಮಾಡಿರೋದ್ರಿಂದ ಯಾವ ಕಾರಣಕ್ಕೂ ನೀರು ಒಳಗಡೆನೂ ಹೋಗೋದಿಲ್ಲ, ಏನಿಲ್ಲ. ಅದು ನೀಟಾಗಿ ಒಂದು ತಿಂಗಳಲ್ಲಿ ಅದು ಹೀಲ್ ಆಗ್ಬಿಡುತ್ತೆ.
ಹೀಲ್ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಹೀಲಾಗಿದ್ದಾಗ ಅದು ವೆಲ್ಡ್ ಆಗಿರೋ ರೀತಿನಲ್ಲಿ ಆಗಿರುತ್ತೆ. ಸುತ್ತ ಚರ್ಮ ನಾವೇನು ಕಟ್ ಮಾಡಿದ್ದೀವಿ ಆ ಭಾಗ ರಿಕವರ್ ಆಗ್ತಾ ಇರುತ್ತೆ, ಹೀಲ್ ಆಗ್ತಾ ಇರುತ್ತೆ, ಅದು ಮೇಲಕ್ಕೇ ಕಾಣುತ್ತೆ. ಮತ್ತು ಈಗ ಈ ಕಣ್ಣೇನಿದೆ, ಈ ಬಡ್ಡು ನಾವು ಈಗೇನು ನಾವು ಬಡ್ಡು ಮಾಡಿದ್ದೀವಲ್ಲ, ಈ ಬಡ್ಡು ಮೇಲಕ್ಕೆ ಕವಲು ಬಂದಿರುತ್ತೆ. ನೀವು ಇನ್ನು 20 ದಿನದ ನಂತರ ಬಂದು ವೀಡಿಯೋ ಮಾಡಿದ್ರೆ ಅದು ಡೆವಲಪ್ ಆಗಿರೋದು ಕಾಣುತ್ತೆ ನಿಮಗೆ. ಈ ಕಡ್ಡಿನಾಗ ಹಿಂಗೆ ಒರೆದು ಮತ್ತು ಈ ಕಣ್ಣುಗಳನ್ನು ಹಂಗೆ ಸೇರಿಸೋದು ಅದಕ್ಕೇ.
ಅದಕ್ಕೇನೆ.
ಸೊ ಈ ರೀತಿ ತಗೊಂಡು ಸೊ ಇಲ್ಲಿ ಈ ರೀತಿ ಕಟ್ ಮಾಡಿರ್ತೀವಿ. ಇದು ಹೀಲಿಂಗ್ ಚೆನ್ನಾಗಾಗುತ್ತೆ ಮತ್ತು ಜಾಯಿಂಟು ಭದ್ರ ಕೂತ್ಕೊಳ್ಳುತ್ತೆ ಇದು ಈ ರೀತಿ ಮಾಡೋದ್ರಿಂದ.
ಸೊ ಇದ್ರ ಮಧ್ಯದಲ್ಲಿ ಅದರ ಮಧ್ಯದಲ್ಲಿ ಒಂದು ಕಟ್ ಮಾಡಿದ್ರೆ
ಹಾಂ ಹೌದು. ಸೊ ಇದು ಇಲ್ಲಿ ಈ ಚರ್ಮ ಏನಿದೆ ಆ ಚರ್ಮನ ಹಾಗೆ ಕುಂಡಿಸ್ಬೋದು ಈ ರೀತಿ. ಈ ಸ್ಕಿನ್ನನ್ನು ಮೇಲೆ ಕೆಳ್ಕೋಬೇಕು ಈ ಸ್ಕಿನ್ನ.
ಓಕೆ.
ಸೊ ಇದು ಕಡಿಮೆ ಮಾಡಿದ್ದೀವಿ. ಸೊ ಈ ಸ್ಕಿನ್ನ ಹಿಂಗೆ ಕೂರಿಸಿ ಈಗ ನಾವು ಜಾಯಿಂಟ್ ಮಾಡೋದು. ಇದೊಂದು ಒಳ್ಳೆ ಮೆಥಡ್.
ಬೇರೆ ಇದ್ರಲ್ಲಿ ಗ್ರಿಪ್ ಇರಲ್ಲ ಇದಕ್ಕೆ.
ಇದರಲ್ಲಿ ಗ್ರಿಪ್ ಚೆನ್ನಾಗಿರುತ್ತೆ.
ಇದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಬೇಕಲ್ವಾ?
ಹಾಂ, ಇದು ಸ್ವಲ್ಪ ಪ್ರಾಕ್ಟೀಸು ಬೇಕು ಮತ್ತು ಕಷ್ಟನೂ ಕಷ್ಟ. ಸ್ವಲ್ಪ ಅವೆಲ್ಲ ಕರೆಕ್ಟಾಗಿ ಕೂರಬೇಕು, ಒಂದಕ್ಕೊಂದು ಆ ಜಯಂಟ್ಸ್ ಏನದಾವೆ ಅವು ಕರೆಕ್ಟಾಗಿ ಕೂತ್ಕೊಳ್ಳೋ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ಕಟ್ ಮಾಡಬೇಕು. ಕೆಲವೊಂದು ಮರಕ್ಕೆ ತುಂಬ ಗಟ್ಟಿ ಇರ್ತಕ್ಕಂಥ ಮರಗಳಿಗೆ ಆಗಲ್ಲ, ತುಂಬ ಸಾಫ್ಟ್ ವುಡ್ ಇದ್ದರೆ ಚೆನ್ನಾಗಿ ನಡೆಯುತ್ತೆ ಇದು. ಈ ಒಂದೇ ತಳಿಗಳು ಎಲ್ಲ ವಿಧಾನವೂ ಮಾಡೋಕ್ಕಾಗಲ್ಲ. ಒಂದೊಂದು ಸಾಫ್ಟ್ ವುಡ್ ಇರೋಕೆ ಬೇರೆ ಇರುತ್ತೆ, ಹಾರ್ಡ್ ವುಡ್ ಇರೋಕೆ ಬೇರೆ ಥರ ಮಾಡಬೇಕಾಗತ್ತೆ. ಒಂದೊಂದಕ್ಕೆ ಒಂದೊಂದು ರೀತಿ ನಾವು ಗ್ರಾಫ್ಟಿಂಗು ಮೆಥಡನ್ನು ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡಿದ ನಂತರ ನಾವೇನು ಮಾಡಬೇಕಾಗತ್ತೆ, ಇದಕ್ಕೆ ಪ್ಲಾಸ್ಟಿಕ್ ಇದರಲ್ಲಿರ್ತಕ್ಕಂಥ ತೇವಾಂಶ ಆರು ಹೋಗದೆ ಇದ್ದ ರೀತಿಯಲ್ಲಿ ನಾವು ಕವರ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ನಾವು ಪ್ಲಾಸ್ಟಿಕ್ಕನ್ನು ಇದಕ್ಕೇನು ಮಾಡಬೇಕು, ಸುತ್ತಬೇಕು. ಆಗ ಏನಾಗುತ್ತೆ, ಇದರಲ್ಲಿ ಇರ್ತಕ್ಕಂಥ ಯಾವುದೇ ಇದು ಆರು ಹೋಗೋದಿಲ್ಲ.
ಈ ಸುಮ್ಮನೆ ಪೆಪ್ಸಿ ಕವರ್ ಥರ ಅದು ಹಾಕಿದ್ರೆ ಆಗಲ್ವಾ?
ಏನು
ಲಾಲಿ ಇದು ಇನ್ನೊಂದು ಕವರ್ ಹಾಕ್ತಾ ಇದ್ರಲ್ಲ, ಐಸ್ ಕ್ರೀಮ್ ಕವರು.
ಇಲ್ಲ, ಆ ಐಸ್ ಕ್ರೀಮ್ ಕವರ್ಗಿಂತ ಇದು ಬೆಟ್ರು, ಚೆನ್ನಾಗಿ ಕೆಲಸ ಮಾಡುತ್ತೆ. ಇದೇನಪ್ಪ ಅಂತಾರೆ ನೋಡಿ, ಅದು ಮೊಳಕೆ ಬಂದ ತಕ್ಷಣ ನಾವೇನು ಮಾಡಬೇಕು, ಇದನ್ನು ರಿಮೂವ್ ಮಾಡಬೇಕು.
ಓಕೆ,
ಈಗ ನಾವು ಇದು ಕಡಿಮೆ ಸಯನಿದ್ದು 100% ನಾವು ಮಾಡಿರೋ ಕೆಲಸ ಸಕ್ಸಸ್ ಆಗಬೇಕು ಅಂದರೆ ಈ ಮೆಥಡ್ ಬೆಸ್ಟು. ಇದರಲ್ಲಿ ಏನಾಗುತ್ತೆ ಅಂದರೆ ಸಂಪೂರ್ಣವಾಗಿ ಇಮ್ಯುನಿಟಿ ಕ್ರಿಯೇಟ್ ಆಗುತ್ತೆ. ಅಲ್ಲೇ ಹೊಸ ಶಾಖ ಕ್ರಿಯೇಟ್ ಆಗಿರೋದ್ರಿಂದ ಕಣ್ಣುಗಳು ಬೇಗ ಉಬ್ಬಕ್ಕೆ ಶುರು ಮಾಡ್ತವೆ ಮತ್ತು ಈಲಾಗಕ್ಕೆ ಶುರು ಮಾಡುತ್ತೆ. ಆದ್ದರಿಂದ ನಾವು ಮಾಡಿರೋ ಕೆಲಸ ನಮಗೆ ಡೆಫಿನೆಟಾಗಿ ಸಕ್ಸಸ್ ಆಗಿ
ಈ ಮೂಳೆ ಮುರಿದೋದ ಕಟ್ಟ ಕ್ಯಾಸ್ಟಿಂಗ್ ಥರ ಇದೆ.
ಕಟ್ತಾರಲ್ಲ, ಆ ರೀತಿ ಇದು ಒಂದು ಮೆಥಡ್.
ಸೊ ಆದರೆ ಸ್ವಲ್ಪ ಜಾಸ್ತಿ ದಿನ ಬಿಟ್ಟರೆ ಹಾಳಾಗೋಗುತ್ತಲ್ಲ.
ಕೊಳ್ತೋಗುತ್ತೆ. ಈಗ ನಾವು ಬಡ್ಡು ಇವೆಲ್ಲ ಓಪನ್ ಆಗಿ ಅಲ್ಲಿ ನೋಡ್ಬೋದು, ಈ ನೀರಿನ ಅಂಶ ಮೇಲಕ್ಕೆ ಕಾಣ್ತಿರುತ್ತೆ. ನಾವು ಅಂಥ ಟೈಮಲ್ಲಿ ರಿಮೂವ್ ಮಾಡಿಬಿಡ್ಬೇಕು.
ಎಷ್ಟು ದಿನ ಆದಮೇಲೆ ರಿವ್ಯೂ ಮಾಡಬೇಕಾಗುತ್ತೆ ಅದು?
ನನ್ನ ಪ್ರಕಾರ ಒಂದು 20 ದಿನದ ನಂತರ ಈ ಮೇಲೆ ಸುತ್ತಿದ್ದೀವಲ್ಲ, ಆ ಕಸಿ ಕಟ್ಟಿರೋ ಭಾಗಕ್ಕಲ್ಲದೆ ಮೇಲೆ ಸುತ್ತಿದ್ದೀವಲ್ಲ, ಅದನ್ನು ಒಂದು 20 ದಿನದ ನಂತರ ತೆಗೆದ್ಬಿಟ್ರೆ ಮೊಳಕೆ ಬಂದ್ಬಿಡುತ್ತೆ. ಈಗ ನಾವು ನೇರಳೆ ಗಿಡದ್ದು ತೋರಿಸ್ತೀವಲ್ಲ, ನಾವು ಹೆಂಗೆ ಒಂದು 20 ದಿನದ ನಂತರ ಮೇಲೆ ಪ್ಲಾಸ್ಟಿಕ್ ನಾವು ಸುತ್ತಿರೋದನ್ನೀಗ ರಿಮೂವ್ ಮಾಡಿದ್ವಿ, ಆ ರೀತಿ ಇಲ್ಲೂ ಕೂಡ ನಾವು ರಿಮೂವ್ ಮಾಡಿದ್ದೆ ಆದರೆ ಈಸಿಯಾಗಿ ಡೆವಲಪ್ ಆಗುತ್ತೆ.
ಸೊ ಬರೀ ಗ್ರಾಫ್ಟ್ ಮಾಡಿ ಮರ್ತು ಬಿಡೋದಲ್ಲ, ರೆಗ್ಯುಲರಾಗಿ ನೋಡ್ಕೋಬೇಕು ಅವರು.
ಹಾಂ ಹೌದು, ಈಗ ಅದೊಂಥರ ಮಗು ಇದ್ದಾಗ ಇದು ಅದು ನಮ್ಮ ಕನಸಿನ ಕೂಸದು. ಸೊ ನಾವು ಮಾಡಿರೋ ಕೆಲಸನೀಗ ನಾವು ಪ್ರತಿ ಅಟ್ಲೀಸ್ಟ್ ವಾರಕ್ಕೊಂದು ಸತಿನಾರು ಅಬ್ಸರ್ವ್ ಮಾಡಬೇಕು. ಆಗ ನಾವು ಮಾಡಿರೋ ಕೆಲಸ ಸರಿ ಇದೆಯಾ ತಪ್ಪಾಗಿದೆಯಾ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗೋದು. ಇದೊಂದು ಲರ್ನಿಂಗ್ ಪ್ರೋಸೆಸ್ಸು. ಪ್ರತಿ ಕೆಲಸ ಮಾಡಿದಾಗಲೂ ನಾವು ಮಾಡಿರೋ ಕೆಲಸನ ನಾವೇ ಇವ್ಯಾಲ್ಯುವೇಟ್ ಮಾಡ್ಕೋಬೇಕು. ಆಗ ನಾವು ನಮ್ಮ ಸರಿ ತಪ್ಪುಗಳು ಗೊತ್ತಾಗೋದು. ಈಗ ನಾನು ಯಾವುದೇ ಟ್ರೈನಿಂಗ್ ಹೋಗಿಲ್ಲ, ಏನಿಲ್ಲ, ನಾನು ಇಷ್ಟೊಂದು ವಿಧಾನನ ಕಲ್ತಿದ್ದೆ ಹೇಗಪ್ಪ ಅಂತಂದರೆ ಈ ರೀತಿ ಟ್ರಯಲ್ ಆ್ಯಂಡ್ ಎರರ್, ಕಟ್ಟೋದು ಸೋಲೋದು, ಕಟ್ಟೋದು ಸೋಲೋದು, ಒಂದಲ್ಲ ಒಂದು ಸತಿ ನಾವು ಮಾಡಿರೋದು ಕೆಲಸ ಸಕ್ಸಸ್ ಆಗಲೇಬೇಕು. ನಮ್ಮ ಬೈ ಹಾರ್ಟಿಂದ ಕೆಲಸ ಮಾಡಿದಾಗ ನಮಗೆ ಆ ಸಕ್ಸಸ್ಸನ್ನು ದಾರಿಗೆ ಅದೇ ಕರ್ಕೊಂಡು ಹೋಗುತ್ತೆ. ಸೊ ಅದು ನನಗೆ ಅರ್ಥ ಆಗಿರ್ತಕ್ಕಂಥದ್ದು. ನಾನು ಯಾವುದೇ ಯೂನಿವರ್ಸಿಟಿನಲ್ಲಿ ಯಾವುದೇ ಟೆಕ್ನಿಕಲ್ ಪರ್ಸನಿಂದಲೇ ನಾನು ಕಸಿ ಕಟ್ಟೋದನ್ನು ಇದುವರೆಗೂ ಕಲ್ತಿದ್ದಲ್ಲ, ಹೇಳಿಸ್ಕೊಂಡಿದ್ದಲ್ಲ. ಸೊ ನಾನು ಬೇರೆಯವ್ರನ್ನ ಮಾಡೋದನ್ನು ಯೂಟ್ಯೂಬಲ್ಲಿ ಅವತ್ತು ನಾನು ಕಲಿಯೋ ಅಂಥ ಟೈಮಲ್ಲಿ ಯೂಟ್ಯೂಬು ಇರಲಿಲ್ಲ. ಆಗ ನಾನು ಜಸ್ಟ್ ನೋಡ್ತಿದ್ದೇನಪ್ಪ ಅಂತಂದರೆ ಈ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಲಿ ಆ ಸಪೋಟ ಮರದಡಿಲಿ ಮಾವಿನ ಮರದಡಿಲಿ ಕೂತ್ಕೊಂಡು ಕಸಿ ಕಟ್ತಿದ್ರಲ್ಲ, ಅವ್ರು ನೋಡ್ಬಿಟ್ಟು ಬಂದು ಇಲ್ಲಿ ಕಸಿ ಕಟ್ಟೋಕ್ಕೆ ಶುರು ಮಾಡೋದು. ಸೊ ಆಗ ನಾ ಮಾಡ್ತಿದ್ದು ಬರೀ ಅಪ್ರೋಚು. ನಾನು ಅಪ್ರೋಚ್ ಕಸಿ ಮಾಡೋದನ್ನು ನೋಡಿದ್ದು ಎಲ್ಲಪ್ಪ ಅಂತಂದರೆ ಕೃಷ್ಣಗಿರಿನಲ್ಲಿ. ಅಲ್ಲಿ ಮಾವಿನ ಗಿಡಗಳಿಗೆಲ್ಲ ತುಂಬ ಚೆನ್ನಾಗಿ ಕಸಿ ಮಾಡ್ತಾರೆ, ಸಪೋಟ ಗಿಡಗಳಿಗೆ ಕಸಿ ಮಾಡ್ತಾರೆ. ಸೊ ಅಲ್ಲಿ ನಾನು ಅಪ್ರೋಚ್ ನೋಡಿದ್ದು. ಸೊ ಅವ್ರು ನೋಡಿದ ತಕ್ಷಣ ನಾನು ಇಲ್ಲಿ ಬಂದು ಕಲಿತೆ. ಹಾಗೆ ಒಂದೊಂದನ್ನು ಬೇರೆಯವ್ರು ನೋಡಿ ನೋಡಿನೇ ಕಲ್ತಿದ್ದು, ಟ್ರೈನಿಂಗ್ಗಳಂತೂ ಇಲ್ಲ. ಸೊ ನೋಡಿ ಕಲಿ ಮಾಡಿ ಕಲಿ, ಇದು ಬೆಸ್ಟ್ ಮೆಥಡ್ ನನಗೆ ಅರ್ಥ ಆಗಿರೋದು. ಮಾಡ್ತಾ ಮಾಡ್ತಾ ನಾವೇ ಒಂದು ದಿವಸ ಸ್ಕಿಲ್ಡ್ ಪರ್ಸನ್ ಆಗ್ತೀವಿ. ನಿರಂತರ ಎಫರ್ಟ್ ಹಾಕಬೇಕು ಅಷ್ಟೇ.
ಸ್ವಲ್ಪ ಅನುಭವ ಆದಮೇಲೆ ಇದು ಎರಡನ್ನು ಟ್ರೈ ಮಾಡೋದು ಒಳ್ಳೆಯದು.
ಹಾಂ ಹೌದು, ನನಗನ್ಸೋದು ಈ ಬಡ್ ಗ್ರಾಫ್ಟಿಂಗು ತುಂಬ ಈಸಿನೇ, ಆದರೆ ಅದು ಸರಿಯಾಗಿ ಕೂರಿಸ್ಬೇಕು ಅಷ್ಟಕ್ಕೆ. ಒಂದು ಟೆಕ್ನಿಕಲಾಗಿ ಪೇಷನ್ಸಿಂದ ನಾವು ಮಾಡ್ತು ಅಂತಂದರೆ ಹೆಚ್ಚು ಗಿಡಗಳನ್ನ ಉತ್ಪತ್ತಿ ಮಾಡ್ಬೋದು ಕಡಿಮೆ ಸಯನ್ನಲ್ಲಿ. ಆ ರೀತಿ ಈಗ ನ್ಯಾಚುರಲಾಗಿ ಕಲಿಯೋಕ್ಕಂಥವ್ರು ಸಾಫ್ಟ್ವುಡ್ ಗ್ರಾಫ್ಟಿಂಗು ಬೆಟ್ರು. ಸಾಫ್ಟಿಂಗು ಒಂದೊಂದು ಮೆಥಡ್ನು ಸುಮ್ಮನೆ ಟ್ರೈ ಮಾಡ್ತಾ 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 ಅವರು ಲರ್ನಿಂಗ್ ಪ್ರೋಸೆಸ್ನ ಶುರು ಮಾಡೋದು ಬೆಸ್ಟು.
ಓಕೆ.
ಸೊ ಇದೇನು ಅಂಥ ರ್ಯಾಕೆಟ್ ಸೈನ್ಸ್ ಏನೂ ಅಲ್ಲ, ಇದು ಕಲಿತಾ ನಾರ್ಮಲಾಗಿ ಕಲಿಬೇಕು. ಈ ನನ್ನ ಉದ್ದೇಶ ಇಷ್ಟೇ, ಅವರಲ್ಲಿ ಲೋಕಲಲ್ಲಿ ಇರ್ತಕ್ಕಂಥ ಒಳ್ಳೊಳ್ಳೆ ತಳಿಗಳನ್ನು ಉಳಿಸ್ಬೇಕು. ಎಷ್ಟೋ ಜನ ಹೇಳ್ತಾರೆ, ಸಾರ್ ಈ ವೆರೈಟಿಗಿಂತ ನಮ್ಮ ಹತ್ರ ಒಂದು ವೆರೈಟಿ ಇದೆ, ತುಂಬ ಚೆನ್ನಾಗಿದೆ ಸಾರ್, ಅದನ್ನು ಯಾರೂ ಕಸಿ ಮಾಡ್ತಾಯಿಲ್ಲ ಸರ್ ಅಂತಾರೆ. ಸೊ ಆ ಥರ ಇಂಟ್ರೆಸ್ಟ್ ಇರೋರೆಲ್ಲ ನಾವು ನಡೆಸೋ ಕಸಿ ತರಬೇತಿಗಳಿಗೆ ಬರಬೇಕು, ಕಲಿಬೇಕು. ಸೊ ಆಗ ಅಂಥವನ್ನೆಲ್ಲ ನಾವು ಉಳಿಸ್ಲಿಕ್ಕೆ ಸರಿಯಾಗುತ್ತೆ. ಸುಮ್ಮನೆ ಬರೀ ಮಾತಾಡಿ ಬರೀ ರೋದನೆ ಪಟ್ಕೊಂಡ್ರೆ ಏನೂ ಉಳ್ಸೋಕ್ಕಾಗಲ್ಲ. ಹಾಗಾಗಿ ಆಗಾಗೇ ನಾವು ಟ್ರೈನಿಂಗ್ ಕ್ಲಾಸ್ಗಳನ್ನು ನಡೆಸ್ತಾ ಇರೋದು. ಕಸಿ ಕಟ್ಟೋದನ್ನು ಕಲೀಲಿ ಎಲ್ಲ ಜನರು, ಎಲ್ಲರೂ ಅವರವರ ಲೋಕಲಲ್ಲಿ ಇರ್ತಕ್ಕಂಥ ಬೆಸ್ಟ್ ವೆರೈಟಿಗಳನ್ನ ಅಥವಾ ಅವ್ರಿಗಿಷ್ಟ ಆಗಿರೋ ಅಂಥ ವೆರೈಟಿಗಳನ್ನ ಉಳಿಸ್ಕೊಳ್ಳಿ. ಯಾಕೆ ಅಂತಂದರೆ ಬೀಜದ ಗಿಡಗಳು ಅದು ಅವ್ರಿಗಿಷ್ಟ ಆಗಿರ್ತಕ್ಕಂಥ ಯಾವುದೇ ಮರದಿಂದ ಬೀಜದ ಗಿಡನ ನೆಟ್ಟರೆ ಆ ತಾಯಿಗಿರೋ ಕ್ಯಾರೆಕ್ಟ್ರು ಆ ಮಗುಗೆ ಬರೋದಿಲ್ಲ, ಅದು ಚೇಂಜ್ ಆಗೇ ಆಗುತ್ತೆ. ಮಿನಿಮಮ್ ಒಂದು 20% ಆದರೂ ಚೇಂಜ್ ಆಗೇ ಆಗುತ್ತೆ. ಆ ಕಾರಣಕ್ಕಾಗಿ ಅದೇ ಸಂತತಿಗಳನ್ನು ನಾವು ಉಳಿಸ್ಕೋಬೇಕು ಅಂದಾಗ ನಾವು ಈ ಒಂದು ಕಸಿ ವಿಧಾನಗಳನ್ನು ಕಲಿಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ. ಸೊ ಆ ಕಾರಣಕ್ಕಾಗಿ ನಮ್ಮಲ್ಲಿರೋ ಬೆಸ್ಟು ವೆರೈಟಿಗಳನ್ನ ಉಳಿಸ್ಕೊಳ್ಳೋಕೆ, ಈಗ ಯಾವನಿಗೆ ಒಬ್ಬನಿಗೆ ಒಳ್ಳೆಯ ಜ್ಞಾನ ಇರುತ್ತೆ ಅಂತ ಅವನಿಗಿರ್ತಕ್ಕಂಥ ಜ್ಞಾನನಿಗ ಇನ್ನುಳು ಸಮಾಜಕ್ಕೆ ಹಂಚೋದಕ್ಕೋಸ್ಕರ ನಾವು ಹೇಗೆ ಅವ್ರ ಬುದ್ಧಿವಂತಿಕೆನಿಗೆ ಲಿಟ್ರೇಚರ್ ಮಾಡಿ ಇಟ್ಕೋತೀವೋ ಹಾಗೆ ಇದನ್ನು ಒಳ್ಳೆಯ ಬ್ರ್ಯಾಂಡೆಡ್ ವೆರೈಟಿಗಳು ನಮಗೆ ಸಿಕ್ಕಿದಾಗ ಸೊ ಅದನ್ನು ನಾವು ಉಳಿಸ್ಕೋಬೇಕಾಗತ್ತೆ. ಸೊ ಇದು ಮನುಷ್ಯನ ಜವಾಬ್ದಾರಿ. Thank you.